ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿವಸ ನೋಡ್ರಿ, ನಾನು ಪ್ರೋಟೀನ್ ಭರಿತ ಹೆಸರು ಕಾಳು, ಮೊಳಕೆ ಹೆಸರು ಕಾಳು ಪಲ್ಯನ ಯಾವ ಥರ ಮಾಡೋದಂತ ತೋರಿಸ್ತೀನಿ. ನಾನು ಒಂದು ಕಪ್ ಅಷ್ಟು ಮೊಳಕೆ ಬರೆಸಿ ಇಟ್ಕೊಂಡು ನೋಡ್ರಿ ಕಾಳು ಒಂದು ಬೌಲ್ ಅಷ್ಟಿದಾವೆ. ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗುತ್ತೆ ನೋಡ್ರಿ ಫ್ರೆಂಡ್ಸ್ ಇದು ಪಲ್ಯ. ಆಮೇಲೆ ಉಳ್ಳಾಗಡ್ಡಿ ಒಂದು ಕಟ್ ಮಾಡಿ ಇಟ್ಕೊಂಡಿವಿ. ಆಮೇಲೆ ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ. ಈ ಥರ ಇದು ಚಪಾತಿಗೆ ರೊಟ್ಟಿಗೆ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ಪಲ್ಯ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಮ್ಮ ಕಡೆ ಜಾಸ್ತಿ ಮಾಡ್ತಾರೆ ಇದನ್ನು. ಆಮೇಲೆ ಎಣ್ಣೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ರಿ. ನಾನು ಅಷ್ಟು ಕಾಳಿಗೆ ಅಷ್ಟು ಸಾಕು ಅಷ್ಟು ತೊಗೊಂಡೀನಿ. ಸ್ವಲ್ಪ ಅರಿಶಿನ ಪುಡಿ. ಆಮೇಲೆ ಹಸಿ ಖಾರ ಯೂಸ್ ಮಾಡೋದಿದ್ರೆ ಹಸಿ ಮೆಣ್ಸಿನ್ಕಾಯಿ ಪೇಸ್ಟ್ ತೊಗೋರಿ. ನಾನು ಒಣ ಖಾರ ಯೂಸ್ ಮಾಡ್ತೀನಿ, ಹಾಗಾಗಿ ಒಂದು ಟೇಬಲ್ ಚಮಚ ಖಾರದ ಪುಡಿ, ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇಷ್ಟು ಬೇಕಾಗುತ್ತೆ ನೋಡಿರಿ. ಏನು ಮಸಾಲೆ ಬೇಡ, ಏನು ಬೇಡ ನೋಡಿರಿ. ನಾನು ಒಂದು ಪಾತ್ರೆ ಇಟ್ಕೊಂಡಿನಿ ಒಲೆ ಮೇಲೆ. ಇದಕ್ಕೆ ಈಗ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎರಡರಿಂದ ಮೂರು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊತೀನಿ ನೋಡಿರಿ ನಾನು. ಈ ಎಣ್ಣೆ ಹಾಕ್ಕೊಂಡು ಇದು ಸ್ವಲ್ಪ ಏನಂದ್ರೆ ಮೊಳಕೆ ಬಂದಿರ್ತೈತಲ್ಲ ಕಾಳು, ಚೂರು ಎಣ್ಣೆ ಜಾಸ್ತಿ ಆದ್ರೆ ಟೇಸ್ಟ್ ಆಗುತ್ತೆ. ನಾರ್ಮಲ್ ಪಲ್ಯಕ್ಕಿಂತ ಈ ಥರ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ಈ ಥರ ಪಲ್ಯ ನೋಡಿರಿ ಫ್ರೆಂಡ್ಸ. ಚಪಾತಿ ಮತ್ತು ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ರಿ. ಆಮೇಲೆ ಸ್ವಲ್ಪ ಜೀರಿಗೆ. ಇದಕ್ಕೆ ಬೆಳ್ಳುಳ್ಳಿ ಹಾಕಿದ್ರನ, ಬೆಳ್ಳುಳ್ಳಿ ಆ್ಯಡ್ ಮಾಡಿದ್ರಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಇದನ್ನೊಂದು ಆ್ಯಡ್ ಮಾಡಿ ನೋಡ್ರಿ ನೀವು, ಮಸ್ತ್ ಆಗುತ್ತೆ. ಬರೀ ಉಳ್ಳಾಗಡ್ಡಿ ಹಾಕೋಕಿನ್ನ ಫ್ಲೇವರು ಚಲೋ ಇರ್ತೈತಿ, ಪ್ಲಸ್ ಪಲ್ಯನೂ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ನಾನು ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಎರಡು ಹಾಕ್ಕೊಂತೀನಿ ನೋಡಿರಿ ಫ್ರೆಂಡ್ಸ್. ಇದೊಂದು ಆ್ಯಡ್ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ಪಲ್ಯ. ಆಮೇಲೆ ಇದು ಏನಂದ್ರೆ ಕರಿಬೇವು ಸ್ವಲ್ಪ ಹಾಕ್ಕೊಳ್ರಿ ಎಣ್ಣೆಗೆ. ಆಮೇಲೆ ನೀವು ಉಳ್ಳಾಗಡ್ಡಿ ಹಾಕ್ಕೊಳ್ರಿ ನೋಡಿರಿ. ಈ ಥರ ಒಂದು ಸಲ ಪಲ್ಯ ಮಾಡಿ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಒಂದು ಹಾಕ್ತೀವಿ ಯಾವ್ದಾರ ನಾರ್ಮಲಿ ನಾವು ಒಂದು ಉಳ್ಳಾಗಡ್ಡಿ ಒಂದು ಬೆಳ್ಳುಳ್ಳಿ ಅಷ್ಟೇ ಹಾಕ್ತೀವಿ. ಬಟ್ ಇವತ್ತು ನಾನು ಎರಡು ಹಾಕ್ತೀನಿ ನೋಡಿರಿ, ಭಾಳ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗುತ್ತೆ. ನಾವು ಕಾಳು ಪಲ್ಯಕ್ಕೆ ಜಾಸ್ತಿ ಸ್ವಲ್ಪ ಬೆಳ್ಳುಳ್ಳಿ ಯೂಸ್ ಮಾಡ್ತೀವಿ. ನೋಡಿರಿ ಈ ಥರ ಹಾಕ್ಕೊಳ್ರಿ. ಉಳ್ಳಾಗಡ್ಡಿ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಇದನ್ನು ಒಂದು ಸೌಟ್ ತೊಗೊಂಡು ಕೈ ಆಡಿಸ್ರಿ. ನಾವು ಹಂಗೆ ಅಂತೀವಿ, ನೀವೇನು ಅಂತೀರೋ ಏನೋ.
ನೋಡಿರಿ, ಈ ಥರ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ಉಳ್ಳಾಗಡ್ಡಿ. ಆದಮೇಲೆ ನಾವು ಈಗ ನೆಕ್ಸ್ಟ್ ಕಾಳು ಹಾಕ್ಕೋಬೇಕು. ಮೊಳಕೆ ಬರ್ಸಿದ ಕಾಳು ಇತ್ತಲ್ಲ ನೋಡಿರಿ, ಈಗ ಮೊಳಕೆ ಬರ್ಸಿದ ಕಾಳು ಒಂದು ದಿವ್ಸ ನೀರೊಳಗೆ ನೀರೊಳಗೆ ನೆನೆಸಿ ಮಾರನೇ ದಿವಸ ನಾವು ಒಂದು ಪುಟ್ಟಿ ಒಂದು ಪುಟ್ಟಿ ಅಥವಾ ಒಂದು ತೆಳುವಾದ ಬಟ್ಟೆ ಒಳಗೆ ಕಟ್ಟಿಟ್ರಪ್ಪ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಮೊಳಕೆ ಬರ್ತವೆ ನೋಡಿರಿ ಫ್ರೆಂಡ್ಸ್. ಮೊಳಕೆ ಕಾಳು ಫುಲ್ ರಿಚ್ ಪ್ರೋಟೀನ್ ಅಂತ ಹೇಳ್ಬೋದು ಹೆಸರು ಕಾಳು. ನೀವು ಒಂದು ಸಲ ಮಾಡಿ ನೋಡಿರಿ ಪಲ್ಯನ. ಈಗ ನೋಡಿರಿ, ನಾವು ಅಚ್ಚ ಖಾರದ ಪುಡಿ ಒಂದು ಸ್ಪೂನ್ ಅಷ್ಟು ಹಾಕ್ತೀನಿ ನಾನು. ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿದ ಮೇಲೆ ನೋಡಿರಿ, ಮತ್ತೇನು ಮಸಾಲ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಈ ಪಲ್ಯಕ್ಕೆ ಇಷ್ಟ ಆದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗುತ್ತೆ. ನೋಡಿ ಹಾಕ್ಕೊಳ್ರಿ ಉಪ್ಪು, ರುಚಿ ತಕ್ಕಷ್ಟು ಹಾಕ್ಕೊಳ್ರಿ ಉಪ್ಪು. ನಾನು ಒಂದು ಬಟ್ಲಷ್ಟು ತೊಗೊಂಡೀನಿ ಕಾಳು. ಇದು ಚಪಾತಿಗೆ ಮತ್ತು ರೊಟ್ಟಿಗೆ ಹೇಳಿ ಮಾಡಿಸಿದಂಥ ಪಲ್ಯ ಅಂತ ಹೇಳ್ಬೋದು. ನೋಡಿರಿ, ಸ್ವಲ್ಪ ಇದು ಫ್ರೈ ಆಗ್ಬೇಕು ಎಣ್ಣೆ ಒಳಗೆ. ಆಮೇಲೆ ಒಂದೇ ಒಂದು ಕಪ್ಪಷ್ಟು ನೀರು ಹಾಕ್ಕೊಳ್ರಿ, ಯಾಕಂದ್ರೆ ಮೊಳಕೆ ಬರ್ಸಿದ ಕಾಳಲ್ಲ, ಇನ್ನೂ ಸ್ವಲ್ಪ ಗಟ್ಟಿಗಿರ್ತಾವೆ. ಹಂಗೆ ತಿನ್ನೋಕ್ಕೂ ಇಷ್ಟಪಡ್ತಾರೆ ಕೆಲವರು, ಬಟ್ ಹಲ್ಲು ಇಲ್ಲದೆ ಇರೋರಿಗೆ ಅದು ಅಷ್ಟು ಇದು ಅನ್ಸಲ್ಲ. ಈ ಥರ ಸ್ವಲ್ಪ ನೀರು ಹಾಕಿದ್ರೆ ಒಂಚೂರು ಬೇಯುತ್ತೆ, ಆಮೇಲೆ ನೀರು ಹೋಗಿರುತ್ತೆ, ಇನ್ನೂ ತಿನ್ನೋಕೆ ಟೇಸ್ಟ್ ಆಗುತ್ತೆ ರೊಟ್ಟಿಗೆ. ಅದಕ್ಕೆ ನೋಡಿರಿ, ಈ ಥರ ನೀವು ಹಾಕ್ಕೊಳ್ರಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ, ಇದು ಆಪ್ಷನ್, ಇದ್ರೆ ಹಾಕ್ಕೊಳ್ರಿ, ಇಲ್ಲ ಅಂದರೆ ಇಲ್ಲ. ಇಷ್ಟ ನೋಡಿರಿ ಫ್ರೆಂಡ್ಸ್, ಸಿಂಪಲ್ ಅಂದ್ರೆ ಸಿಂಪಲ್ ಪಲ್ಯ ಇದು. ನೀವು ಒಂದ್ಸಲ ನಿಮ್ಮ ಮನ್ಯಾಗ ಮಾಡಿ ನೋಡಿರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಕೊಡಿರಿ, ಮತ್ತು ಕಾಮೆಂಟ್ ಮಾಡಿರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. Thank you.